ಓಂ ಗಂ ಗಣಪತಯೇ ನಮಃ. ಶ್ರೀಮಾತ್ರೇ ನಮಃ. ಈಗ ನಾವು ಆದಿ ದಂಪತಿಗಳಾದ ಶಿವಪಾರ್ವತಿಯರ ಸಂವಾದದಲ್ಲಿ ಲೋಕ ಕಲ್ಯಾಣಾರ್ಹವಾಗಿ ಪಾರ್ವತೀ ದೇವಿಯು ಕೇಳಿದಂತಹ ಪ್ರತಿಯೊಂದು ಪ್ರಶ್ನೆಗೂ ಮಹಾಶಿವನು ಉತ್ತರಿಸುತ್ತಾ ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಯಾವ ನಕ್ಷತ್ರದ ದಿನದಂದು ಮಹಾಶಿವನನ್ನು ಭಕ್ತಿಭಾವದಿಂದ ಆರಾಧನೆ ಮಾಡಿದರೆ ಯಾವ ರೀತಿಯ ವಿಶೇಷ ಫಲಗಳು ಅನ್ನುವು ಲಭಿಸುತ್ತದೆ ಅಂತ ಮಹಾಶಿವನು ಹೇಳಲು ಪ್ರಾರಂಭಿಸಿದನು. ಓ ದೇವಿಯೇ, ಅಶ್ವಿನಿ ನಕ್ಷತ್ರದಲ್ಲಿ ಮಹಾದೇವನನ್ನು ಪೂಜಿಸಿ ಬ್ರಾಹ್ಮಣನಿಗೆ ಭೋಜನ ಮಾಡಿಸುವಂತಹ ಮಾನವನು ಅಶ್ವಿನಿ ಲೋಕವನ್ನೈಯುವುದರಲ್ಲಿ ಸಂಶಯವೇ ಇಲ್ಲ. ಭರಣಿ ನಕ್ಷತ್ರದಲ್ಲಿ ರುದ್ರನನ್ನು ಪೂಜಿಸಿ ಬ್ರಾಹ್ಮಣನನ್ನು ಭೋಜನದಿಂದ ಸಂತೋಷಪಡಿಸುವಂತಹ ಮನುಜನು ಸೂರ್ಯಚಂದ್ರ ನಕ್ಷತ್ರಗಳಿರುವ ಪರ್ಯಂತ ಯಮಲೋಕದಲ್ಲಿ ಸುಖಿಸುವನು. ಕೃತಿಕಾ ನಕ್ಷತ್ರದಲ್ಲಿ ಶಿವನನ್ನು ಪೂಜಿಸಿ ಬ್ರಾಹ್ಮಣರನ್ನು ಭೋಜನಾದಿಗಳಿಂದ ಸತ್ಕರಿಸಬೇಕು. ಇದರಿಂದ ಚಂದ್ರ ಸೂರ್ಯಾದಿಗಳಿರುವ ತನಕ ಅಗ್ನಿಲೋಕವನ್ನು ಹೊಂದುವನು. ಇದು ನಿಶ್ಚಯ. ಇದರಲ್ಲಿ ವಿಚಾರಣೆ ಮಾಡಬೇಕಾದುದೇ ಇಲ್ಲ. ಇನ್ನು ರೋಹಿಣಿ ನಕ್ಷತ್ರದಲ್ಲಿ ಶಂಕರನಿಗೆ ಪೂಜೆ ಮಾಡಿ ಬ್ರಾಹ್ಮಣನಿಗೆ ಅನ್ನದಾನ ಮಾಡುವ ಮಾನವನು ಸಮಸ್ತ ಪಾಪಗಳಿಂದಲೂ ಸಹ ಮುಕ್ತನಾಗಿ ಕೊನೆಗೆ ಬ್ರಹ್ಮಲೋಕವನ್ನೈದುವನು. ಮೃಗಶಿರ ನಕ್ಷತ್ರದಲ್ಲಿ ಮಹಾದೇವನನ್ನು ಪೂಜೆ ಮಾಡಿ ಬ್ರಾಹ್ಮಣನಿಗೆ ಅನ್ನ ವಸ್ತ್ರಗಳನ್ನು ಆದರದಿಂದ ದಾನ ಮಾಡುವವನು ಚಂದ್ರಲೋಕದಲ್ಲಿ ಸುಖಿಸುವನು. ಆರಿದ್ರ ನಕ್ಷತ್ರದಲ್ಲಿ ಮಹಾದೇವನನ್ನು ಆರಾಧಿಸಿ ಬ್ರಹ್ಮಜ್ಞಾನಿಯಾದಂತಹ ವಿಪ್ರನಿಗೆ ಧನವನ್ನು ದಾನ ಮಾಡುವವನು ಉತ್ತಮವಾದಂತಹ ಜ್ಞಾನವನ್ನು ಪಡೆಯುವನೆಂಬುದರಲ್ಲಿ ವಿಚಾರ ಮಾಡಬೇಕಾಗಿಯೇ ಇಲ್ಲ. ಪುನರ್ವಸು ನಕ್ಷತ್ರದಲ್ಲಿ ಈಶ್ವರನನ್ನು ಅರ್ಚನೆ ಮಾಡಿ ಬ್ರಾಹ್ಮಣರಿಗೆ ಭೋಜನ ಮಾಡಿಸುವವನು ಸೂರ್ಯಲೋಕವನ್ನೈದು ಪುನಃ ಬ್ರಹ್ಮನಲ್ಲಿ ಐಕ್ಯನಾಗುವನು. ಪುಷ್ಯ ನಕ್ಷತ್ರದಲ್ಲಿ ಮಹಾದೇವನಿಗೆ ಪೂಜೆ ಮಾಡಿ ಬ್ರಾಹ್ಮಣನಿಗೆ ಅನ್ನದಾನ ಮಾಡುವವನು ಬುದ್ಧಿಯಲ್ಲಿ ಬೃಹಸ್ಪತಿಗೆ ಸಮಾನನೆನಿಸುವುದರಲ್ಲಿ ಸಂಶಯವೇ ಇಲ್ಲ.
ಆಶ್ಲೇಷ ನಕ್ಷತ್ರದಲ್ಲಿ ಮಹಾದೇವನನ್ನು ಪೂಜೆ ಮಾಡಿ ಪುಷ್ಪದಾನ ಮಾಡುವವನು ನಾಗಲೋಕವನ್ನೈದುವನು. ಅಲ್ಲಿ ಅವನಿಗೆ ಪುನರ್ಜನ್ಮವೇ ಉಂಟಾಗುವುದಿಲ್ಲ. ದೇವಿ, ಮಖ ನಕ್ಷತ್ರದಲ್ಲಿ ಮಹಾದೇವನನ್ನು ಪೂಜಿಸಿ ಎಳ್ಳಿನ ಉಂಡೆಗಳನ್ನು ನಿವೇದನೆ ಮಾಡುತ್ತಾ ಶಿವಮೂರ್ತಿಯನ್ನಾಗಲಿ ಅಥವಾ ಎರಡು ತುಂಡೆ ಹೂವುಗಳನ್ನಾಗಲಿ ಬ್ರಾಹ್ಮಣನಿಗೆ ದಾನ ಮಾಡುವವನು ಸಮಸ್ತ ಪಾಪಗಳಿಂದಲೂ ಸಹ ಮುಕ್ತನಾಗಿ ಪಿತೃಲೋಕವನ್ನೈದುವನು. ಪುಬ್ಬ ನಕ್ಷತ್ರದಲ್ಲಿ ಭಕ್ತಿಯಿಂದ ಮುಕ್ಕಣ್ಣನಾದ ಮಹಾದೇವನನ್ನು ಪೂಜಿಸಿ ಶಕ್ತ್ಯಾನುಸಾರ ದಾನ ಮಾಡುವವನು ಭಗಲೋಕವನ್ನೈದುವನು. ಉತ್ತರ ನಕ್ಷತ್ರದಲ್ಲಿ ಮಹಾಶಿವನನ್ನು ಪೂಜಿಸಿ ಬ್ರಾಹ್ಮಣನಿಗೆ ಗೋದಾನ ಮಾಡುವವನು ಸೂರ್ಯಲೋಕವನ್ನು ಪಡೆದು ಅನಂತ ಸುಖಗಳನ್ನು ಅನುಭವಿಸುವನು. ಹಸ್ತ ನಕ್ಷತ್ರದಲ್ಲಿ ಮಹಾದೇವನನ್ನು ಪೂಜೆ ಮಾಡಿ ಬ್ರಹ್ಮಜ್ಞಾನಿಗೆ ದ್ರವ್ಯದಾನ ಮಾಡುವವನು ಸೂರ್ಯಲೋಕವನ್ನೈದುವನು. ಇದರಲ್ಲಿ ವಿಚಾರಣೆ ಮಾಡಬೇಕಾದ್ದೇ ಇಲ್ಲ. ಚಿತ್ತಾ ನಕ್ಷತ್ರದಲ್ಲಿ ಈಶ್ವರನನ್ನು ಭಕ್ತಿಯಿಂದ ಪೂಜಿಸಿ ಉಂಗುರವನ್ನು ದಾನವಾಗಿ ಸಮರ್ಪಿಸುವವನು ತುಷ್ಟೈಲೋಕವನ್ನು ಸೇರಿ ಅವನಿಂದಲೇ ಮಹಾರುದ್ರನ ಸಮೀಪವನ್ನು ಹೊಂದುತ್ತಾನೆ. ಇನ್ನು ಸ್ವಾತಿ ನಕ್ಷತ್ರದಲ್ಲಿ ಶಂಕರನನ್ನು ಪೂಜಿಸಿ ಬ್ರಾಹ್ಮಣರನ್ನು ಪೂಜಿಸಬೇಕು. ಇದರಿಂದ ವಾಯುಲೋಕವನ್ನು ಸೇರಿ ಅಲ್ಲಿ ಅಪಾರವಾದಂತಹ ಸುಖವನ್ನು ಹೊಂದುವನು. ವಿಶಾಖ ನಕ್ಷತ್ರದಲ್ಲಿ ಮಹೇಶ್ವರನನ್ನು ಪೂಜಿಸಿ ವೇದಜ್ಞನಾದವನಿಗೆ ದ್ರವ್ಯವನ್ನು ದಾನ ಮಾಡುವವನು ಇಂದ್ರಾಗ್ನಿ ಪದವಿಯನ್ನು ಪಡೆದು ಕೊನೆಗೆ ಶಿವೈಕ್ಯವಾಗುವನು. ಇದರಲ್ಲಿಯೂ ಸಹ ಸಂಶಯವೇ ಇಲ್ಲ. ಅನುರಾಧ ನಕ್ಷತ್ರದಿಂದ ಕೂಡಿರುವ ದಿನದಂದು ವೃಷಭಧ್ವಜನಾದ ಪರಮೇಶ್ವರನನ್ನು ಪ್ರತ್ಯಕ್ಷವಾಗಿ ಪೂಜೆ ಮಾಡಿ ಬ್ರಾಹ್ಮಣನಿಗೆ ದ್ರವ್ಯದಾನ ಮಾಡುವವನು ಮಿತ್ರಲೋಕವನ್ನೈದುವನು. ಜ್ಯೇಷ್ಠ ನಕ್ಷತ್ರದ ದಿವಸ ಶಿವನನ್ನು ಪೂಜೆ ಮಾಡಿ ಬ್ರಾಹ್ಮಣನಿಗೆ ಉದ್ದನ್ನು ದಾನ ಮಾಡಿದವನು ಇಂದ್ರಲೋಕವನ್ನು ಸೇರುವನು. ಇದರಲ್ಲಿ ಅನುಮಾನವೇ ಇಲ್ಲ.
ಮೂಲ ನಕ್ಷತ್ರದ ದಿವಸ ಪರಮೇಶ್ವರನನ್ನು ಪೂಜಿಸಿ ಬ್ರಾಹ್ಮಣನಿಗೆ ಅನ್ನದಾನವನ್ನು ಮಾಡುವವನು ನೈಋತ ಲೋಕವನ್ನು ಸೇರಿ ಅಲ್ಲಿಂದ ರುದ್ರಲೋಕವನ್ನು ಹೊಂದುವನು. ಪೂರ್ವಾಷಾಢ ನಕ್ಷತ್ರದಲ್ಲಿ ಮಹಾದೇವನನ್ನು ಅರ್ಚಿಸಿ ಪುಷ್ಪ ಸಮರ್ಪಣೆ ಮಾಡುವವನು ವರುಣಲೋಕವನ್ನು ಸೇರುತ್ತಾನೆ ಎಂಬುದರಲ್ಲಿ ವಿಚಾರ ಮಾಡಬೇಕಾದ್ದೇ ಇಲ್ಲ. ಉತ್ತರಾಷಾಢ ನಕ್ಷತ್ರದಲ್ಲಿ ಪರಮೇಶ್ವರನನ್ನು ಪೂಜಿಸಿ ಅಕ್ಕಿ ಅಥವಾ ಮತ್ತೇನಾದರೂ ಸರಿ ಅಗ್ನಿಹೋತ್ರಿಯಾದ ಬ್ರಾಹ್ಮಣನಿಗೆ ಸಮರ್ಪಿಸುವವನು ಬ್ರಹ್ಮಲೋಕವನ್ನು ಪಡೆಯುವುದರಲ್ಲಿ ವಿಚಾರಣೆ ಮಾಡಬೇಕಾದ್ದೇ ಇಲ್ಲ. ಶ್ರವಣ ನಕ್ಷತ್ರದಲ್ಲಿ ಈಶ್ವರನನ್ನು ಅರ್ಚನೆ ಮಾಡಿ ನಾಲ್ಕು ಬಗೆಯ ಅನ್ನಗಳನ್ನು ಬ್ರಾಹ್ಮಣರಿಗೆ ದಾನ ಮಾಡುವವನು ವಿಷ್ಣುಲೋಕದಲ್ಲಿ ಆನಂದ ಪಡುವನು. ಇನ್ನು ಧನಿಷ್ಠ ನಕ್ಷತ್ರದಲ್ಲಿ ಶಿವನನ್ನು ಬಿಲ್ವದಳಗಳಿಂದ ಪೂಜಿಸುವವನು ಆ ಶಂಕರನ ಅನುಗ್ರಹದಿಂದಲೇ ಇಷ್ಟಾರ್ಥ ಸಿದ್ಧಿಯನ್ನು ಹೊಂದುವನು. ಶತಭಿಷ ನಕ್ಷತ್ರದಲ್ಲಿ ರುದ್ರನನ್ನು ಪೂಜಿಸಿ ಕರ್ಮನಿಷ್ಠನಾದ ಬ್ರಾಹ್ಮಣನಿಗೆ ವಸ್ತ್ರ, ಸುವರ್ಣ ಮುಂತಾದವುಗಳನ್ನು ದಾನ ಮಾಡಿದವನು ವರುಣಲೋಕವನ್ನೈದುವನು. ಪೂರ್ವಭಾದ್ರ ನಕ್ಷತ್ರದಲ್ಲಿ ಪುರಾಣ ಪುರುಷನೆನಿಸಿದ ಪರಮೇಶ್ವರನನ್ನು ಪೂಜಿಸಿದವನು ಅಜಚರಣ ದೇವತೆಯ ಲೋಕವನ್ನು ಸೇರುವನು. ಈ ವಿಚಾರದಲ್ಲಿ ಅನುಮಾನವೇ ಅವಶ್ಯಕವಿಲ್ಲ. ಉತ್ತರಾಭಾದ್ರ ನಕ್ಷತ್ರದಲ್ಲಿ ಪರಮಕಾರಣನೆನಿಸಿದ ಶಿವನನ್ನು ಪೂಜೆ ಮಾಡಿ ವಿನಯ ಸಂಪನ್ನನಾದ ಬ್ರಾಹ್ಮಣನಿಗೆ ಉತ್ತಮವಾದ ಧನದಾನವನ್ನು ಮಾಡುವವನು ಅಹಿರ್ಬುಧ್ನ ಲೋಕವನ್ನು ಹೊಂದುವನು. ಇದರಲ್ಲಿ ಸಂಶಯಕ್ಕೆ ಕಾರಣವಿಲ್ಲ. ದೇವಿ, ಕೊನೆಯದಾಗಿ ರೇವತಿ ನಕ್ಷತ್ರದಲ್ಲಿ ಈಶ್ವರನನ್ನು ಪೂಜೆ ಮಾಡಿ ಬ್ರಾಹ್ಮಣನಿಗೆ ಭೋಜನ ಮಾಡಿಸುವವನು ಸೂರ್ಯಲೋಕವನ್ನು ಹೊಂದುವನು. ಇದು ಸತ್ಯವೆಂದು ನಾನು ದೃಢವಾಗಿ ಹೇಳುವೆನು ಅಂತ ಪರಮೇಶ್ವರನು ಪಾರ್ವತೀ ದೇವಿಗೆ ಹೇಳಿದನು. ಈ ನಕ್ಷತ್ರಗಳ ದಿನದಂದು ನಾವುಗಳು ಭಕ್ತಿ ಹಾಗೂ ಶ್ರದ್ಧೆಯನ್ನಿಟ್ಟು ಶಿವಾರಾಧನೆ ಮಾಡುವುದರಿಂದ ವಿಶೇಷವಾದಂತಹ ಫಲಗಳನ್ನು ಸಹ ನಾವುಗಳು ಪಡೆಯಬಹುದಾಗಿದೆ. ಈ ವಿಷಯ ಅನ್ನೋದು ರಹಸ್ಯಮಯವಾದಂತಹ ಒಂದು ಸಂವಾದವಾಗಿದೆ.
ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.